ಎಲ್ಲರೂ ಸಾಮಾನ್ಯವಾಗಿ ತೆಂಗಿನಕಾಯಿ ಉಪಯೋಗಿಸ್ತೀರಿ ಅಲ್ವಾ? ಹಬ್ಬ, ಪೂಜೆ, ದೇವಸ್ಥಾನ ಅಂತೆಲ್ಲ ಹೋದಾಗ ತುಂಬಾ ತೆಂಗಿನಕಾಯಿಗಳಾಗ್ಬಿಟ್ಟಿರುತ್ತೆ. ಹೀಗೆ ಒಡೆದಿರುವಂಥ ತೆಂಗಿನಕಾಯಿನ ತುಂಬ ದಿನಗಳವರೆಗೆ ಹಾಳಾಗದೆ ಹೇಗೆ ಸ್ಟೋರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಕಾಯನ್ನು ಒಡೆಯುವ ಮುಂಚೆ ಯಾವಾಗಲೂ ನೀರಿನಿಂದ ಹಸಿ ಮಾಡಿ. ಹೀಗೆ ಮಾಡೋದ್ರಿಂದ ಕಾಯಿ ಕರೆಕ್ಟಾಗಿ ಕಟ್ಟಾಗತ್ತೆ. ಈಗ ನೋಡಿ, ಕಾಯಿ ಒಡೆದ ನಂತರ ಹೀಗೆ ಚಾಕುನಿಂದ ಕೊಬ್ಬರಿನ ತೆಗೆಯೋದಕ್ಕೆ ಹೋಗ್ತೀವಿ ಅಲ್ವಾ? ಅಷ್ಟು ಈಸಿಯಾಗಿ ಬರೋದಿಲ್ಲ. ಚಿಪ್ಪಿಗೆ ಗಟ್ಟಿಯಾಗಿ ಕೊಬ್ಬರಿ ಅಂಟುಬಿಟ್ಟಿರುತ್ತೆ. ಇದನ್ನು ಸುಲಭವಾಗಿ ಹೇಗೆ ಬಿಡಿಸ್ಕೋಬಹುದು ಗೊತ್ತಾ? ಅದಕ್ಕೆ ನೋಡಿ, ಇಡ್ಲಿ ಪಾತ್ರೆ ಬಳಸ್ತಾ ಇದ್ದೀನಿ. ಇಡ್ಲಿ ಪಾತ್ರೆ ಇರಲಿಲ್ಲ ಅಂದರೆ ನೀವು ಕುಕ್ಕರ್ ಕೂಡ ಬಳಸಬಹುದು. ಅದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಈ ತರಹ ಒಡೆದಿರೋ ತೆಂಗಿನಕಾಯಿನ ಇಟ್ಟು ಮುಚ್ಚಿಬಿಡಿ. ಹೀಗೆ ಒಂದೆರಡು ನಿಮಿಷ ಇದನ್ನು ಬಿಸಿ ಮಾಡ್ಕೊಳ್ಳಿ. ಕಾಯಿ ಇಡೋದಕ್ಕಿಂತ ಮುಂಚೆ ಕುಕ್ಕರ್ನ ತಳಭಾಗದಲ್ಲಿ ನೀರು ಹಾಕೋದನ್ನು ಮರಿಬೇಡಿ. ಹಾಗೆ ಇಡ್ಲಿ ಪಾತ್ರೆ ಬದಲಿಗೆ ಕುಕ್ಕರ್ ಉಪಯೋಗಿಸಿದ್ರೆ ವಿಜಿಲ್ ಹಾಕಬಾರ್ದು. ಈಗ ನೋಡಿ, ಈ ಈ ತರಹ ಪಾತ್ರೆಯಲ್ಲಿ ಇಟ್ಟು ಬಿಸಿ ಮಾಡಿದಂತಹ ತೆಂಗಿನಕಾಯಿಯಿಂದ ಕೊಬ್ಬರಿ ಎಷ್ಟು ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಎಡ್ಜ್ನಲ್ಲಿ ಚಾಕುನಿಂದ ಹೀಗೆ ಸಡಿಲ ಮಾಡಿ ನಂತರ ನೋಡಿ, ಕೈಯಿಂದಾನೇ ಈಸಿಯಾಗಿ ತೆಗಿಬಹುದು. ಹಸಿ ಕಾಯನ್ನು ಚಿಪ್ಪಿಂದ ಬೇರ್ಪಡಿಸೋದು ಇಷ್ಟು ಸುಲಭ ಅಂತ ಗೊತ್ತಿರಲಿಲ್ಲ ಅಲ್ವಾ? ಇಷ್ಟು ದಿನ ಸುಮ್ಮನೆ ಚಾಕುನಿಂದ ತೆಗೆಯೋದಕ್ಕೆ ಕಷ್ಟಪಡ್ತಾ ಇದ್ವಿ. ಈಗ ಬೇಕಾದರೆ ಕೊಬ್ಬರಿಯನ್ನು ಪೀಲರ್ನಿಂದ ಅದರ ಸಿಪ್ಪೆ ತೆಗಿಬಹುದು, ಇಲ್ಲ ಅಂದರೆ ಹಾಗೇನೆ ತುರಿದು ಕೂಡ ಇಡಬಹುದು. ಸಿಪ್ಪೆ ತೆಗೆಯೋದ್ರಿಂದ ಕೇವಲ ಬಿಳಿ ಭಾಗ ಮಾತ್ರ ಬರುತ್ತೆ. ತೆಂಗಿನಕಾಯಿ ಜಾಸ್ತಿ ಒಡೆದಾಗ ನೀವು ಈ ಥರ ಚಿಪ್ಪಿನಿಂದ ಬೇರ್ಪಡಿಸಿ ಅದನ್ನು ತುರಿದು ಅಥವಾ ಚಾಪರ್ನಲ್ಲಿ ಹಾಕಿ ಸಣ್ಣ ಮಾಡಿ ಇಟ್ಕೊಂಡ್ರೆ ತುಂಬ ದಿನಗಳವರೆಗೆ ಬಳಸಬಹುದು. ರೆಗ್ಯುಲರ್ ಆಗಿ ಕಾಯಿ ಬಳಸೋದಿಲ್ಲ, ನಮಗೆ ತೆಂಗಿನಕಾಯಿ ಬೇಗ ಖರ್ಚಾಗೋದಿಲ್ಲ ಅನ್ನೋರಿಗೆ ಈ ಐಡಿಯಾ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈಗ ನೋಡಿ, ತುರಿದಿರುವಂತಹ ತೆಂಗಿನಕಾಯಿನ ಫ್ರೀಝರ್ನಲ್ಲಿ ಐಸ್ ಮಾಡೋದಕ್ಕೆ ಅಂತ ಒಂದು ಟ್ರೇ ಇರುತ್ತೆ ಅಲ್ವಾ, ಅದ್ರ ಒಳಗಡೆ ಹೀಗೆ ಹಾಕ್ತಾ ಹೋಗಿ. ಸಾಮಾನ್ಯವಾಗಿ ಈ ತರಹದ ಐಸಿಂಗ್ ಟ್ರೇ ಫ್ರಿಜ್ನ ಜೊತೆಯಲ್ಲೇ ಬಂದಿರುತ್ತೆ, ಇಲ್ಲ ಅಂದ್ರೂ ಪಾತ್ರೆ ಅಂಗಡಿಗಳಲ್ಲಿ ಈಸಿಯಾಗಿ ಸಿಗುತ್ತೆ. ತುರಿದಿರುವಂತಹ ಅಷ್ಟು ತೆಂಗಿನಕಾಯಿನೂ ಹೀಗೆ ಒಂದೊಂದರಲ್ಲಿ ಹಾಕ್ತಾ ಹೋಗಿ. ಹೀಗೆ ಫ್ರೀಸಿಂಗ್ ಟ್ರೇನಲ್ಲಿ ಹಾಕಿದ ನಂತರ ಇದನ್ನು ಫ್ರಿಜ್ನ ಫ್ರೀಝರ್ ಭಾಗದಲ್ಲಿ ಇಡಿ. ನೋಡಿ, ಫ್ರಿಜ್ನಲ್ಲಿ ಅಲ್ಲ, ಫ್ರೀಝರ್ನ ಭಾಗದಲ್ಲಿ ಇಡಬೇಕು.
ಹೀಗೆ ನಾಲ್ಕೈದು ಗಂಟೆ ಫ್ರೀಸ್ ಮಾಡಿದ ನಂತರ ಸ್ವಲ್ಪ ಅದನ್ನು ಲೂಸ್ ಮಾಡಿ ನೋಡಿ, ಒಂದು ಪ್ಲೇಟ್ಗೆ ಹಾಕಿಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಕೊಬ್ಬರಿ ಐಸ್ ಕ್ಯೂಬ್ ಥರ ಆಗಿದೆ. ಇದನ್ನೀಗ ನೀವು ಯಾವುದಾದ್ರೂ ಬಾಕ್ಸ್ನಲ್ಲಿ ಅಥವಾ ಜಿಪ್ಲಾಕ್ ಪೌಚ್ನಲ್ಲಿ ಹಾಕಿ ಮತ್ತೆ ಫ್ರೀಝರ್ನಲ್ಲೇ ಇಡಬೇಕು. ಒಂದು ಸಲಕ್ಕೆ ನೀವು ಬಳಸೋದಕ್ಕೆ ಒಂದು ಪೀಸ್ ಅಥವಾ ಎರಡು ಪೀಸ್ಗಳನ್ನು ತೆಗಿಬಹುದು. ಪೂರ್ತಿ ಕೊಬ್ಬರಿನ ಹೊರಗೆ ತೆಗೆಯೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹೀಗೆ ಇಡೋದ್ರಿಂದ ಎರಡು ಮೂರು ತಿಂಗಳಾದ್ರೂ ಕೊಬ್ಬರಿ ಹಾಳಾಗೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡಿ, ಈ ರೀತಿಯಾಗಿ ಡೈರೆಕ್ಟಾಗಿ ಚಿಪ್ಪನ್ನು ಒಲೆ ಮೇಲೆ ಇಡಬಹುದು. ಇದಕ್ಕೆ ಮತ್ತೆ ಗ್ಯಾಸ್ ವೇಸ್ಟು ಅಂತ ಅನ್ಕೋಬೇಡಿ, ತುಂಬ ಏನೂ ಬೇಕಾಗೋದಿಲ್ಲ. ಒಂದರಿಂದ ಎರಡು ನಿಮಿಷ ಸಾಕು. ಅಲ್ಲದೆ ಸಣ್ಣ ಉರಿನಲ್ಲಿ ಇಟ್ಟರೆ ಕೂಡ ಸಾಕಾಗುತ್ತೆ. ಹೀಗೆ ಮಾಡೋದ್ರಿಂದ ಕೊಬ್ಬರಿ ಚಿಪ್ಪಿನಿಂದ ಎಷ್ಟು ಈಸಿಯಾಗಿ ಬಿಟ್ಕೊಳ್ಳುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಸ್ವಲ್ಪ ಬಿಸಿ ಮಾಡ್ಕೊಂಡ ನಂತರ ಚಾಕುನಿಂದ ಎಡ್ಜ್ನಲ್ಲಿ ಲೈಟಾಗಿ ಲೂಸ್ ಮಾಡ್ಕೊಳ್ಳಿ. ಕೇವಲ ಎಡ್ಜ್ನಲ್ಲಿ ಸ್ವಲ್ಪ ಚಾಕು ಉಪಯೋಗಿಸಿದರೆ ಸಾಕು. ನೋಡಿ, ಈಗ ಕೈನಿಂದ ತೆಗೆದ್ರೆ ಎಷ್ಟು ಸುಲಭವಾಗಿ ಕೊಬ್ಬರಿ ಚಿಪ್ಪಿನಿಂದ ಬೇರ್ಪಡ್ತು ಅಂತ. ಹೀಗೆ ಚಿಪ್ಪಿನಿಂದ ತೆಗೆದುಕೊಂಡು ಬಿಟ್ಟರೆ ಇದನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ಈ ತರಹ ಬಿಡಿಸ್ಕೊಂಡಿರುವಂತಹ ಕೊಬ್ಬರಿನ ಚಾಕು ಸಹಾಯದಿಂದ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಹೀಗೆ ಕಟ್ ಮಾಡಿ ಉಪಯೋಗಿಸೋದು ಬೇಡ ಅನಿಸಿದರೆ ಇದನ್ನು ತುರಿದು ಕೂಡ ಇಟ್ಕೋಬಹುದು. ನೀವು ಸ್ಟೋರ್ ಮಾಡಿ ಇಡೋವಾಗೇನೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಉಪಯೋಗಿಸೋವಾಗ ಕೆಲಸ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ದಿನನಿತ್ಯವೂ ಉಪಯೋಗ ಆಗುವಂತಹ ತುಂಬ ತರಹದ ಟಿಪ್ಸ್ಗಳು, ವಿಡಿಯೋಗಳು ಸಿಗುತ್ತೆ. ನೀವು ಮಿಸ್ ಮಾಡದೆ ಪ್ರತಿಯೊಂದನ್ನು ನೋಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋನ ಎಲ್ಲರ ಜೊತೆಗೆ ಶೇರ್ ಮಾಡಿ. ನೋಡಿ, ಹೀಗೆ ಚಿಕ್ಕದಾಗಿ ತೆಳ್ಳಗೆ ಹೆಚ್ಚಿರುವಂತಹ ಕೊಬ್ಬರಿನ ಈಗ ಜಿಪ್ಲಾಕ್ ಪೌಚ್ನಲ್ಲಿ ಹಾಕಿಡಬಹುದು. ಈ ತರಹ ಜಿಪ್ಲಾಕ್ ಪೌಚ್ ನಿಮಗೆ ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ. ಇದರಲ್ಲಿ ಹಾಕಿ ಸೀಲ್ ಮಾಡೋದ್ರಿಂದ ಗಾಳಿ ಆಡೋದಿಲ್ಲ, ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಡೋ ಥರನೇ ಆಗುತ್ತೆ. ನೀವು ಸ್ವಲ್ಪ ಸ್ವಲ್ಪ ಕೊಬ್ಬರಿನ ಒಂದೊಂದು ಪ್ಯಾಕೆಟ್ ಮಾಡಿ ಇಡೋದ್ರಿಂದ ಒಂದು ಸಲಕ್ಕೆ ಒಂದು ಪ್ಯಾಕೆಟ್ ತಗೊಳ್ಳೋದು ಅನುಕೂಲ ಆಗುತ್ತೆ. ಈ ರೀತಿ ಪ್ಯಾಕ್ಸ್ಗಳನ್ನು ಮಾಡಿ ನೀವು ಫ್ರೀಝರ್ನಲ್ಲಿ ಇಟ್ಟರೆ ಹಸಿ ಕೊಬ್ಬರಿನೂ ತಿಂಗಳುಗಟ್ಟಲೆ ಚೆನ್ನಾಗಿ ಇಟ್ಕೋಬಹುದು.
ನೋಡಿ, ಈ ಜಿಪ್ಲಾಕ್ ಪ್ಯಾಕ್ಗಳು ಈ ರೀತಿಯಾಗಿ ಸೀಲ್ ಆಗಿಬಿಡುತ್ತೆ. ಸೊ ಇದರಲ್ಲಿ ನೀವು ಸ್ಟೋರ್ ಮಾಡೋದ್ರಿಂದ ಕೊಬ್ಬರಿ ತುಂಬ ದಿನಗಳವರೆಗೆ ಹಾಳಾಗೋದಿಲ್ಲ. ತೆಂಗಿನಕಾಯಿಯ ಎರಡು ಭಾಗಗಳಲ್ಲಿ ಯಾವುದನ್ನು ಮೊದಲು ಬಳಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೆ ನೋಡಿ, ಈ ರೀತಿ ಮೇಲ್ಗಡೆ ಭಾಗಕ್ಕಿಂತ ಈ ತರಹ ಕಣ್ಣಿನ ಭಾಗ ಇರುತ್ತಲ್ವಾ, ಆ ಕಡೆಯ ಪಾರ್ಟ್ನ ಮೊದಲಿಗೆ ಉಪಯೋಗಿಸಿ. ಕಣ್ಣಿನ ಭಾಗದ ಕಡೆ ಇರೋ ತೆಂಗಿನಕಾಯಿ ಬೇಗನೆ ಹಾಳಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇನ್ನೊಂದು ಐಡಿಯಾ ಅಂದರೆ ಒಂದು ಟಿಶ್ಯೂ ಪೇಪರ್ನ ತಗೊಂಡ್ಬಿಟ್ಟು ಕೊಬ್ಬರಿ ಮೇಲೆ ಇರುವಂತಹ ನೀರಿನ ಪಸೆನ ಪೂರ್ತಿಯಾಗಿ ಆರೋ ಹಾಗೆ ಈ ತರಹ ಒತ್ತಿ ತೆಗೆದುಬಿಡಿ. ಹೀಗೆ ಮಾಡೋದ್ರಿಂದ ಕಾಯಿ ನೀರಿನ ಅಂಶ ಪೂರ್ತಿಯಾಗಿ ಒಣಗುತ್ತೆ, ಹಾಗಾಗಿ ಬೇಗನೆ ಫಂಗಸ್ ಆಗೋದಿಲ್ಲ. ಪೂರ್ತಿ ಕಾಯಿನ ಒಂದೇ ಸಲಕ್ಕೆ ಉಪಯೋಗಿಸೋದಕ್ಕೂ ಆಗೋದಿಲ್ಲ ನೋಡಿ. ಆಗ ನೀವು ಈ ತರಹ ಒರೆಸಿ ಇಡೋದ್ರಿಂದ ಕಾಯಿ ಫ್ರಿಜ್ನಲ್ಲಿ ಇಡದೇ ಇದ್ರೂ ಚೆನ್ನಾಗಿರುತ್ತೆ. ಇನ್ನೊಂದು ಐಡಿಯಾ ಅಂದರೆ ಒಂದು ಪಾತ್ರೆಯಲ್ಲಿ ತಣ್ಣನೆಯ ನೀರು ತಗೊಳ್ಳಿ. ಇದ್ರ ಒಳಗೆ ಈಗ ಚಿಪ್ಪಿನ ಸಮೇತ ಕಾಯಿನ ಇಟ್ಟುಬಿಡಿ. ಬೇಕಂದಾಗ ತೆಗೆದು ಉಪಯೋಗಿಸಬಹುದು. ಈ ತರಹ ಇಡೋದ್ರಿಂದನೂ ತೆಂಗಿನಕಾಯಿ ತುಂಬ ದಿನಗಳವರೆಗೆ ಹಾಳಾಗೋದಿಲ್ಲ. ಆದರೆ ಇದರ ನೀರು ಮಾತ್ರ ಪ್ರತಿದಿನ ಚೇಂಜ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಕೊಬ್ಬರಿನ ಈ ರೀತಿಯಾಗಿ ತುರಿದು ತೆಗಿತೀವಿ ಅಲ್ವಾ, ಎಷ್ಟು ಬೇಕೋ ಅಷ್ಟು ಆ ದಿನದ ಅಡುಗೆಗೆ ಉಪಯೋಗಿಸ್ತೀವಿ. ನಂತರ ಹಾಗೇನೆ ಫ್ರಿಜ್ನಲ್ಲಿ ಇಟ್ಬಿಟ್ರೆ ತುಂಬ ದಿನಗಳವರೆಗೆ ಇರೋದಿಲ್ಲ. ತೆಂಗಿನಕಾಯಿ ಬಹಳ ಇದೆ ಅನ್ನೋದಾದರೆ ಏನು ಮಾಡಬಹುದು ಗೊತ್ತಾ? ಈ ತರಹ ತುರಿದ ತೆಂಗಿನಕಾಯಿನ ಒಂದು ಫಾಯಿಲ್ ಪೇಪರ್ನಲ್ಲಿ ಹಾಕಿ, ನಿಮ್ಮ ಕೊಬ್ಬರಿ ಎಷ್ಟಿರುತ್ತೋ ಅಷ್ಟು ದೊಡ್ಡ ಫಾಯಿಲ್ ಪೇಪರ್ನ ತಗೊಳ್ಳಿ. ಈ ತರಹ ಅದರೊಳಗೆ ಹಾಕಿಬಿಟ್ಟು ನಾಲ್ಕು ಬದಿಯಿಂದ ಗಾಳಿ ಆಡದೇ ಇರೋ ತರಹ ಕ್ಲೋಸ್ ಮಾಡಬೇಕು. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಯಾವ ರೀತಿ ಗಾಳಿ ಆಡದೇ ಇರೋ ಹಾಗೆ ಪೂರ್ತಿಯಾಗಿ ಕ್ಲೋಸ್ ಮಾಡಿ. ಇದನ್ನು ಒಂದು ಜಿಪ್ಲಾಕ್ ಕವರ್ನಲ್ಲಿ ಹಾಕಿಬಿಟ್ಟು ಫ್ರೀಝರ್ನಲ್ಲಿ ಇಟ್ಟರೆ ನೀವು ತಿಂಗಳುಗಳವರೆಗೆ ಹಸಿ ಕೊಬ್ಬರಿನ ಉಪಯೋಗಿಸಬಹುದು. ಅಂದರೆ ಅಷ್ಟೊಂದು ದಿನ ಇದು ಹಾಳಾಗದೆ ಚೆನ್ನಾಗಿರುತ್ತೆ. ಮನೆಯಲ್ಲಿ ತೆಂಗಿನಕಾಯಿ ತುಂಬ ಇದ್ದಾಗ ಈ ತರಹ ಮಾಡಿ ಇಟ್ಕೊಂಡ್ರೆ ಎಷ್ಟೋ ದಿನಗಳವರೆಗೆ ಅದನ್ನು ಉಪಯೋಗಿಸಬಹುದು. ನೋಡಿ, ಈ ತರಹ ಪೂರ್ತಿಯಾಗಿ ಕವರ್ ಮಾಡಿ ಇದನ್ನು ನೀವೀಗ ಫ್ರೀಝರ್ನಲ್ಲಿ ಇಟ್ಬಿಡಬೇಕು. ನಿಮಗೆ ಇಲ್ಲಿ ತೋರಿಸಿರೋ ಎಲ್ಲ ಐಡಿಯಾಗಳು ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ Anushruthi Art Zone ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.